ಿ ತುಂಬಾ ಖುಷಿ ಆಯ್ತು ತುಂಬಾ ಚೆನ್ನಾಗಿ ವೆಲ್ಕಮ್ ಮಾಡಿದ್ರು ಅಂಡ್ ತಂಬುಳಿಗೆ ಮನೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆದ ಹೆಲ್ದಿ ಆಗಿರೋ ಒಂದು ಪಾನ್ಕಗಳನ್ನ ಕೊಡ್ತಾರೆ ಮಜ್ಜಿಗೆಯಲ್ಲಿ ಎಷ್ಟು ವೆರೈಟೀಸ್ ಎಷ್ಟು ಹೆಲ್ದಿಯಾಗಿ ಮಾಡ್ಬೋದು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಂಡ್ ತುಂಬಾ ರುಚಿಯಾಗಿದ್ದು ತುಂಬಾ ಹೆಲ್ದಿ ಅನ್ಸುತ್ತೆ ಅಂಡ್ ಸಮ್ಮರ್ ಟೈಮಲ್ಲಿ ಅಂತೂ ಡೆಫಿನೆಟ್ಲಿ ನಿಮ್ಗೆ ತುಂಬಾ ಇಷ್ಟ ಆಗುವಂಥ ಒಂದು ಜಾಗ

ಹೀಟಿಗೆ ಆಗಿರ್ಬೋದು ಇಲ್ಲ ಸ್ಟಮಕ್ ಬೆನಿಫಿಟ್ಸ್ ಆಗಿರ್ಬೋದು ಪ್ರತಿಯೊಂದು ಐ ಥಿಂಕ್ ತುಂಬ ಬೆನಿಫಿಟ್ಸ್ ಇದೆ ಆ್ಯಂಡ್ ವಿಷಿಂಗ್ ದ ಎಂಟೈರ್ ಟೀಮ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಒಳ್ಳೇದಾಗಲಿ ಕಾರ್ತಿಕ್ ಒಂದು ಒಳ್ಳೇದಾಗಲಿ ಒಂದು ಐದು ಬ್ರಾಂಚ್ ಆರು ಬ್ರಾಂಚ್ ಮಾಡಿದರೆ ಐ ಥಿಂಕ್ ಆಲ್ ಓವರ್ ಕರ್ನಾಟಕ ತಂಬುಲಿ ಮನೆ ಬರಬೇಕು ಯಾಕಂದರೆ ಐ ಥಿಂಕ್ ಒಂದು ಸಮರ್ ಟೈಮಲ್ಲಿ ಆಗಿರ್ಬೋದು ಇದು ಬರೀ ಅದಕ್ಕಂತ ಸೀಮಿತ ಅಲ್ಲ ಐ ಥಿಂಕ್ ಟೈಮ್ ಇದು ಒಂದು ಡ್ರಿಂಕ್ ಅವ್ರು ಏನು ಮಾಡ್ತಾಯಿದ್ರೆ ನಾವು ಸೇವಿಸ್ಬೋದು ಸೊ ವಿಶಿಂಗ್ ದೆಮ್ ಆಲ್ ದ ಬೆಸ್ಟ್ ಆ್ಯಂಡ್ ನಾನು ಟೇಸ್ಟ್ ಮಾಡಿದೆ ತುಂಬ ಚೆನ್ನಾಗಿತ್ತು ಆ್ಯಂಡ್ ಹೇಳಿದ್ದಾರೆ ನೆಕ್ಸ್ಟು ಊಟಕ್ಕಂತ ಇನ್ವೈಟ್ ಮಾಡ್ತೀವಿ ಅಂತ ಸೊ ಅವ್ರು ಹೇಳ್ತಾ ಇದ್ರು ಲೈಕ್ ಬೇರೆ ಕಡೆಯನ್ನು ಊಟ ಮಾಡಿದಾಗ ಸ್ವಲ್ಪ ಬೇಗ ಹೊಟ್ಟೆ ತುಂಬ್ದಂಗೆ ಅನಿಸ್ಬಿಡುತ್ತೆ ಬಟ್ ನಮ್ಮಲ್ಲಿ ಮನೆ ಊಟ ಮಾಡ್ದಂಗೆ ಇರುತ್ತೆ ಸೊ ಒಂದಿನ ಬನ್ನಿ ಅಂತ ಸೊ ಖಂಡಿತ ಈ ದಿನ ಮನೆ ಮನೆ ಇವ್ರು ಇದಕ್ಕೆ ಔಟ್ಲೆಟಿಗೆ ಬಂದು ಊಟನೂ ಮಾಡಕ್ಕೆ ಬರ್ತೀವಿ ಆ್ಯಂಡ್ ಎಲ್ಲ ಒಳ್ಳೇದಾಗಲಿ ಆ್ಯಂಡ್ ರಿಯಲಿ ನೈಸ್ ಹ್ಯಾವಿಂಗ್ ಥ್ಯಾಂಕ್ ಯು ಸೋ ಮಚ್ ಅರ್ ವೆರಿ ನೈಸ್ ಆಲ್ ದ ಬೆಸ್ಟ್ ಆಲ್ಮೋಸ್ಟ್ ಒಂದು ಐವತ್ತು ಆಫ್ ತಮಿಳು ಇದೆ ಸೊ ಡೈಲಿ ಒಂದು ಏಳರಿಂದ ಎಂಟು ವೆರೈಟೀಸ್ ಮಾಡ್ತಿರ್ತಾರೆ ಐ ವೀಕ್ಲಿ ವೀಕ್ಲಿ ಐ ಥಿಂಕ್ ವೀಕ್ಲಿ ವೀಕ್ಲಿ ಮೂರು ದಿನಕ್ಕೆ ಒಂದ್ಸಲ ಚೇಂಜ್ ಆಗ್ತಾನೆ ಸೊ ವೆರೈಟೀಸ್ ಚೇಂಜ್ ಮಾಡ್ತಾನೆ ಓಕೆ ಡನ್ ನೈಸ್ ಸೊ ವೆರಿ ಆಲ್ ದ ಬೆಸ್ಟ್ ಖುಷಿ ಆಯಿತು ಯಾಕಂದರೆ ಎಲ್ಲರೂ ಇವಾಗ ಹೋಟೆಲ್ ಫುಡ್ನ ಅವಾಯ್ಡ್ ಮಾಡ್ತಾರೆ ಯಾಕಂದರೆ ನಮ್ಮ ಹೆಲ್ತ್ ಹಾಳಾಗುತ್ತೆ ಅಂತ ಬಟ್ ಇಲ್ಲಿ ಹೆಲ್ತಿ ಆಗಿರೋದೇ ಎಲ್ಲ ನಮಗೆ ಸಿಗೋದು ನ್ಯಾಚುರಲ್ ಆರಿ ಅವ್ರ ಅಕ್ಕಿ ಬಗ್ಗೆನೂ ಹೇಳ್ತಾ ಇದ್ರು ಎಲ್ಲ ಕಡೆ ಯೂಸ್ ಮಾಡೋದು ಅಕ್ಕಿ ನಾವು ಯೂಸ್ ಮಾಡಲ್ಲ ಪಾಲಿಶ್ ಆಗಿರೋಂಥ ಅಕ್ಕಿನ ನಾವು ಯೂಸ್ ಮಾಡಲ್ಲ ಊರಿಂದ ತರ್ತೀವಿ ನಮ್ಮ ಹತ್ರನೇ ಸಿಗೋದು ಅಂತ ಸೊ ಹೆಲ್ತ್ ಚೆನ್ನಾಗಿರ್ಬೇಕು ಅಂದರೆ ಎಲ್ಲರೂ ತಂಬುಳಿ ಮನೆಗೆ ವಿಸಿಟ್ ಮಾಡಿ ವೆರಿ ಆಲ್ ದ ಬೆಸ್ಟ್ ಎಲ್ಲ ಎಂಟೈರ್ ತರೋದು ಕೂಡ ಶುರು ಯು ಈಗ ತಂಬುಳ್ಳಿ ಓಪನ್ ಆಗಿದೆ ಖಂಡಿತ ಆರೋಗ್ಯಕರ ಅಡಿಗೆ ಅಲ್ವಾ ಪ್ರತಿ ಒಂದ್ ಕಡೆ ಊಟ ಮಾಡಿದ್ರೆ ಸ್ವಲ್ಪ ಒಂಥರ ಹೊಟ್ಟೆ ತುಂಬಂಗೆ ಒಂಥರ ಡಿಫ್ರೆಂಟ್ ಆಗಿತ್ತು ಬಟ್ ಈ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ ಖಂಡಿತ ನೀವು ಬರ್ಬೇಕು ಕಿಸ್ಮಿಸ್ ತಿನ್ ಸ್ವೀಟ್ ಎಲ್ಲರಿಗೂ ನಮಸ್ಕಾರ ಸೊ ಇವತ್ತು ನಮ್ಮ ತಂಬುಳಿ ಮನೆ ಐದನೇ ಲಾಂಚ್ ಮಾಡ್ತಾ ಇದ್ದೀವಿ ಇದಕ್ಕೆ ಧರ್ಮ ಸರ್ ಅನುಷಾ ಮೇಡಮ್ ಜಾಮಿ ಮೇಡಮ್ ಎಲ್ಲ ಬಂದಿದ್ದಾರೆ ತೇಜಸ್ವಿ ಸೂರ್ಯ ಬಂದ್ರು ಕೂಡ ಬಂದಿದ್ದಾರೆ ಸೊ ತುಂಬ ಖುಷಿ ಆಗ್ತದೆ ಎಲ್ಲರೂ ಬನ್ನಿ ಸೊ ನಮ್ದು ಏನು ಕಾನ್ಸೆಪ್ಟ್ ಅಂದ್ರೆ ಒಂದು ಐವತ್ತಕ್ಕೂ ಹೆಚ್ಚು ಥರ ತಂಬಳಿ ಮಾಡ್ತೀವಿ ಪ್ರತಿಯೊಂದು ತಂಬುಳಿಯಲ್ಲಿ ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಯಾವುದೇ ತರದ ಸಕ್ಕರೆ ಇರೋದಿಲ್ಲ ವೈಟ್ ಸಾಲ್ಟ್ ಇರೋದಿಲ್ಲ ಗ್ರೀನ್ ಚಿಲ್ಲಿ ಇರೋದಿಲ್ಲ ಸೋಡಾ ಟೇಸ್ಟಿಫರ್ ಅಂತ ಹೇಗೂ ಇರೋದೇ ಇಲ್ಲ ಒಮ್ಮೆ ಬನ್ನಿ ಸೊ ಹೆಲ್ತಿ ತಂಬುಳಿನ ನೀವು ಕುಡಿಬೋದು ಪ್ಲಸ್ ಊಟ ಕೂಡ ಮಾಡ್ಬೋದು